ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಅಜ್ಜಂಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವಂತಹ ಸಿದ್ದರಾಮೇಶ್ವರ ಸರ್ಕಲ್ ಇರುವಂತಹ ಒಂದನೇ ವೃತ್ತದಲ್ಲಿ, ಒಂದನೇ ಕ್ರಾಸ್ನಲ್ಲಿ ಒಂದು ಕಳ್ಳರು ತಮ್ಮ ಕೈಚಳಕವನ್ನ ತೋರಿಸಿದ್ದಾರೆ. ಒಂದು ತೋರಿಸಿ ಅದ ಒಂದು ಆಭರಣಗಳನ್ನ ದೋಚಿದ್ದಾರೆ. ಈ ಒಂದು ವಿಷಯವನ್ನು ತಿಳಿದಂತ ಪೊಲೀಸ್ ಅಧಿಕಾರಿಗಳು ವರ್ಗದವರು ತ- ತಕ್ಷಣವೇ ಸ್ಥಳಕ್ಕೆ ಆಗಮಿಸಿ ಸ್ಥಳ ಪರಿಶೀಲನೆ ಮಾಡಿಕೊಂಡಿದ್ದಾರೆ. ಕೇಸನ್ನು ಸಹ ದಾಖಲು ಮಾಡಿಕೊಂಡಿದ್ದಾರೆ. ನಂತರ ಈ ಒಂದು ಅವರು ಮಾತನಾಡುತ್ತಾ, ಯಾರಾದರೂ ಸಹ ನಿಮ್ಮ ಮನೆಗೆ ಊರಿಗೆ ಹೋಗುವ ಹೋಗುವ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿ ಯಾರು ಒಬ್ಬರು ಇರಲೇಬೇಕು ಹಾಗೂ ಅಪರಿಚರು ಅಪರಿಚಿತರು ಬಂದಾಗ ಯಾವುದೇ ರೀತಿಯ ಸಹಾಯವನ್ನ ಮಾಡಬೇಡಿ ಹಾಗೂ ಆ ನಿಮಗೆ ಅನುಮಾನ ಕಂಡು ಬಂದಲ್ಲಿ ತಕ್ಷಣವೇ ನಮ್ಮ ಆ, ಪೊಲೀಸ್ ಸಹಾಯಕ ಒನ್ ಒನ್ ಟೂಗೆ ಸಹ ಒಂದು ಕರೆ ಮಾಡಿ ಎಂದು ಹೇಳುವುದರ ಮೂಲಕವಾಗಿ ಆ ಸುತ್ತ- ಸುತ್ತಮುತ್ತ ಜನಗಳಲ್ಲಿ ಒಂದು ಅವೇರ್ನೆಸ್ ಅನ್ನ ಮೂಡಿಸಿದ್ದಾರೆ. ಮಳೆ ಇಲ್ಲದೆ ಬಿಕ್ಕು ನಿಂತಿರುವ ಸಂದರ್ಭದಲ್ಲಿ ಮಳೆರಾಯ ತಮ್ಮ ತಂಪೆರ ಎರಚುವ ಮೂಲಕವಾಗಿ ದ- ಭೂಮಿಯನ್ನ ತಣ್ಣು ಮಾಡಿದ್ದಾನೆ. ಅಜ್ಜಂಪುರ ಸುತ್ತಮುತ್ತ ಭಾಗಗಳಲ್ಲಿ ಈ ಒಂದು ಮು- ದಿನ ಮೂರು ದಿನಗಳಿಂದ ಕಾಲ ಉತ್ತಮ ಮಳೆಯಾಗುತ್ತಿದೆ ಹಿನ್ನೆಲೆ ಅದರಲ್ಲಿಯೂ ಸಹ ಇಂದು ಆ, ಉತ್ತಮ ಮಳೆಯ ಆಗ್ತಾ ಇದ್ದು, ಆ ಒಂದು ಸಾರ್ವಜನಿಕ ಅಂದ್ರೆ ಅದರಲ್ಲೂ ಸಹ ರೈತಾಪಿ ವರ್ಗದವರಿಗೆ ಹರ್ಷವನ್ನ ತಂದಿದೆ. ಹಾಗೆ ಬೋರು ಒಂದು ಅಡಿಕೆ ತೋಟದ ರೈತಾಪಿ ವರ್ಗದವರಿಗೆ ಇನ್ನೂ ತುಂಬಾ ಹರ್ಷ ತಂದಿದೆ. ಒಟ್ಟಾರೆಯಾಗಿ ಈ ಎರಡು ಮೂರು ದಿನಗಳಿಂದ ಉತ್ತಮ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ರೈತಾಪಿ ವರ್ಗದವರು ತಮ್ಮ ಹರ್ಷವನ್ನ ಆ, ವ್ಯಕ್ತಪಡಿಸಿದ್ದಾರೆ. ನ್ಯಾಯಾಲಯದ ಒಂದು ನಿರ್ದೇಶನದಂತೆ ಎಲ್ಲ ಶಾಲಾ ಕಾಲೇಜುಗಳ ಆವರಣದಲ್ಲಿ ಆ, ಒಂದು ಅವಘಡ, ಒಂದು ಬೆಂಕಿ ಅವಘಡ ಸಂದರ್ಭ ಬಂದಂತ ಸಂದರ್ಭದಲ್ಲಿ ಅದನ್ನು ನಂದಿಸುವುದಕ್ಕೆ ಒಂದು ಎಲ್ಲಾ ಒಂದು ಯಂತ್ರಗಳನ್ನ ಹಾಕಬೇಕು. ಹಾಗೆ ಈ ಒಂದು ನಿರ್ದೇಶನವನ್ನ ಎಲ್ಲರೂ ಸಹ ಪಾಲನೆ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಆ ತರೀಕೆರೆ ತಾಲೂಕಿನ ಒಂದು ಟಿ ಎಫ್ ಆದಂತಹ ತಿಪ್ಪೇಸ್ವಾಮಿ ಸರ್ ಅವರು ಎಲ್ಲ ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡುವುದರ ಮೂಲಕವಾಗಿ ತಾವು ಇದನ್ನ ಅಳವಡಿಸಿಕೊಳ್ಳಿ ಎಂದು ಹೇಳುವುದರ ಮೂಲಕವಾಗಿ ಒಂದು ಮಾಹಿತಿಯನ್ನ ನೀಡುವುದರ ಮೂಲಕವಾಗಿ ಅವರಲ್ಲಿ ಅರಿವು ಮೂಡಿಸುತ್ತಿದ್ದಾರೆ. ಈ ಒಂದು ಸಂದರ್ಭ ಅಜ್ಜಂಪುರ ಇತ್ತೀಚಿನ ದಿನಗಳಲ್ಲಿ ಅಜ್ಜಂಪುರದ ಎಲ್ಲಾ ಶಾಲೆಗಳಿಗೆ ಭೇಟಿ ನೀಡಿ ಎಲ್ಲರೂ ಸಹ ಶಾಲಾ ಕಾಲೇಜಿನವರು ಸಹ ಈ ಒಂದು ಅಗ್ನಿ ಆ, ನೋಂದಕವನ್ನ ಆ, ಒಂದು ಎಲ್ಲರೂ ಸಹ ಅಳವಡಿಸಿಕೊಳ್ಳಬೇಕು, ಒಂದು ಎಲ್ಲರೂ ಸಹ ಅಳವಡಿಸಿಕೊಳ್ಳಿ ಎಂದು ಹೇಳುವುದರ ಮೂಲಕವಾಗಿ ಒಂದು ಮಾಹಿತಿಯನ್ನ ನೀಡಿದ್ದಾರೆ.
ಮುಖ್ಯ ಕಚೇರಿ ಆದೇಶದಂತೆ ಹಾಗೂ ಸರ್ಕಾರದ ಆದೇಶದಂತೆ ನಮ್ಮ ತರೀಕೆರೆ ಹಾಗೂ ಅಜ್ಜಂಪುರ ತಾಲೂಕಿನಲ್ಲಿ ಬರುವಂತಹ ಅನುದಾನ ಅನುದಾನ ರಹಿತ ಶಾಲೆಗಳಿಗೆ ಯಾರ್ಯಾರು ಯಾವ್ಯಾವ ಶಾಲಾ ಕಟ್ಟಡಗಳು ಅಗ್ನಿ ಸುರಕ್ಷತಾ ಮುನ್ನೆಚ್ಚರಿಕೆ ಕ್ರಮಗಳನ್ನು ಯಾವ್ಯಾವ ತೆಗೆದುಕೊಂಡಿಲ್ವೋ ಅಂಥ ಶಾಲೆಗಳಿಗೆ ನಾವು ಪರಿಶೀಲನೆ ಮಾಡಿ ಅವರಿಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಿ ಅನ್ನೋ ಒಂದನ್ನು ಮಾಹಿತಿಯನ್ನು ನೀಡ್ತಾ ಬರ್ತಿದ್ದೀವಿ. ಅದೇ ರೀತಿ ಯಾವ ಶಾಲೆಗಳು ತೆಗೆದುಕೊಂಡಿಲ್ವೋ ಕೂಡಲೇ ಕ್ರಮವಹಿಸಿ ತೆಗೆದುಕೊಂಡು ಇಲಾಖಾ ನಿಯಮ ನಿಯಮಗಳಂತೆ ಪಾಲನೆ ಮಾಡಬೇಕು ಅಂತೇಳಿ ಈ ಮೂಲಕ ತಿಳಿಸ್ತೀವಿ.